ರಜೆ ಮೇಲೆ ಊರಿಗೆ ಬಂದಿದ್ದಂಥ ಯೋಧ ಸಾವು. ಇಂದು ಸೇನೆಗೆ ತೆರಳಬೇಕಿದ್ದಂಥ ಯೋಧ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತಹ ಘಟನೆ ಸಂಭವಿಸಿದೆ. ರಜೆಯ ಮೇಲೆ ಊರಿಗೆ ಬಂದಿದ್ದ ಯೋಧ ಸಾವು. ಇಂದು ಸೇನೆಗೆ ತೆರಳಬೇಕಾಗಿದ್ದಂಥ ಯೋಧ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಆಚಂಪಲ್ಲಿ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿರುವಂಥದ್ದು. ಮೂವತ್ತಾರು ವರ್ಷದ ಮುನಿನಾರಾಯಣ ಸಾವನ್ನಪ್ಪಿರುವಂತಹ ಯೋಧ ಆಗಸ್ಟ್ ಹದಿನೆಂಟರಿಂದ ಸೆಪ್ಟೆಂಬರ್ ಹದಿನೆಂಟರವರೆಗೆ ಒಂದು ತಿಂಗಳು ರಜೆ ಮೇಲೆ ಯೋಧ ಬಂದಿದ್ರು. ಬರ್ಮಾ ಗಡಿಯಲ್ಲಿ ಕೆಲಸ ಮಾಡ್ತಿದ್ದಂತಹ ಯೋಧ ಮುನಿನಾರಾಯಣ ಮನೆಯಲ್ಲಿ ಮಲಗಿದ್ದಾಗಲೇ ಮುನಿನಾರಾಯಣಗೆ ಹೃದಯಾಘಾತವಾಗಿದೆ. ಕಳೆದ ಹದಿನೇಳು ವರ್ಷದಿಂದ ಸೇನೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ರು ಈ ಯೋಧ. ಪತ್ನಿ, ಇಬ್ಬರು ಮಕ್ಕಳು, ತಾಯಿಯನ್ನ ಅಗಲಿದ್ದಾರೆ. ಯೋಧ ಮುನಿನಾರಾಯಣ ನಿಧನಕ್ಕೆ ಸ್ನೇಹಿತರು, ಗ್ರಾಮಸ್ಥರು ಸಂತಾಪವನ್ನ ಸೂಚಿಸಿದ್ದಾರೆ. ರಜೆಯ ಮೇಲೆ ಊರಿಗೆ ಬಂದಿದ್ದಂತಹ ಯೋಧ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಇದು ಸೇನೆಗೆ ತೆರಳಬೇಕಿದ್ದಂತಹ ಯೋಧ ಊರಿನಲ್ಲೇ ಸಾವನ್ನಪ್ಪಿರುವಂಥದ್ದು. ಕೋಲಾರ ಜಿಲ್ಲೆ ಮುಳಬಾಗಿಲು ತಾಲೂಕಿನ ಆಚಂಪಳ್ಳಿ ಗ್ರಾಮದಲ್ಲಿ ಒಂದು ಘಟನೆ ಸಂಭವಿಸಿದೆ. ಮೂವತ್ತಾರು ವರ್ಷದ ಮುನಿನಾರಾಯಣ ಮೃತಪಟ್ಟಿರುವಂತಹ ಯೋಧ ಆಗಸ್ಟ್ ಹದಿನೆಂಟರಿಂದ ಸೆಪ್ಟೆಂಬರ್ ಹದಿನೆಂಟರವರೆಗೆ ಒಂದು ತಿಂಗಳ ಒಂದು ರಜೆಯನ್ನ ತೆಗೆದುಕೊಂಡು ಊರಿಗೆ ಬಂದಿದ್ರು. ಈ ಸಂದರ್ಭದಲ್ಲಿ ಮಲಗಿದ್ದ ಒಂದು ಸಂದರ್ಭದಲ್ಲಿ ಹೃದಯಾಘಾತ ಆಗಿದೆ. ಅವ್ರು ಇನ್ನೇನೋ ಕೆಲಸಕ್ಕೆ ಜಾಯಿನ್ ಆಗ್ಬೇಕಿತ್ತು, ರಜೆ ಮೇಲೆ ಊರಿಗೆ ಬಂದಿದ್ರು. ಸೆಪ್ಟೆಂಬರ್ ಹದಿನೆಂಟಕ್ಕೆ ಅವರು ಕರ್ತವ್ಯಕ್ಕೆ ವಾಪಸ್ ಆಗಲು ಇಂದು ಹೊರಡಬೇಕಿತ್ತು. ಆದ್ರೆ ವಿಧಿಯ ಆಟಕ್ಕೆ ಬಲಿಯಾಗಿದ್ದಾರೆ. ಕಳೆದ ಹದಿನೇಳು ವರ್ಷದಿಂದ ಇವರು ಸೇನೆಯಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ರು. ರಜೆ ಮೇಲೆ ಒಂದು ತಿಂಗಳ ಒಂದು ರಜೆ ಮೇಲೆ ಊರಿಗೆ ಬಂದಿದ್ರು. ಮಲಗಿದ್ದಾಗ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ ಮುನಿನಾರಾಯಣ. ಇವರಿಗೆ ಮೂವತ್ತಾರು ವರ್ಷ ವಯಸ್ಸಾಗಿತ್ತು. ಪತ್ನಿ, ಇಬ್ಬರು ಮಕ್ಕಳು ಹಾಗೂ ತಾಯಿಯನ್ನ ಅಗಲಿದ್ದಾರೆ ಈ ಯೋಧ. ಹಾಗೆ ಇವರ ಒಂದು ನಿಧನಕ್ಕೆ ಸ್ನೇಹಿತರು ಹಾಗೂ ಗ್ರಾಮಸ್ಥರು ಸಂತಾಪವನ್ನ ಸೂಚಿಸಿದ್ದಾರೆ.